ಮಧ್ಯಾಹ್ನ ಒಂದು ಗಂಟೆಗೆ ಸುಮಾರು ಬೀದರ್ ಆಫೀಸ್ ಆಫೀಸಲ್ಲಿ ಫುಡ್ ಸೆಕ್ಷನ್ ಅಲ್ಲಿ ಶಿರಸ್ತದಾರಾಗಿ ಕೆಲಸ ಮಾಡ್ತಿರುವ ಅನಿಲ್ ಕಾಂಬ್ಲೆ ಅನುವರ್ಮೆಂಟ್ ಮೇಲೆ ಮಾರಣಾಂತಕ ಹಲ್ಲೆ ಹೇಳಿ ನಮಗೆ ಮಾಹಿತಿ ಬಂದಿರುತ್ತೆ ಮಾಹಿತಿ ಬಂದ ತಕ್ಷಣ ಮಾರ್ಕೆಟ್ ಟೌನ್ ಪೊಲೀಸರು ಬೇಗ ಸ್ಪಾಟ್ಗೆ ರೀಚ್ ಆಗಿ ಮಾಹಿತಿಯನ್ನು ಕಲೆ ಹಾಕಿರುತ್ತಾರೆ ಮಾಹಿತಿಯನ್ನು ಕಲೆ ಹಾಕಿದ್ದಾಗ ಇದರಲ್ಲಿ ಇಬ್ಬರು ಆರೋಪಿಗಳು ಇನ್ವಾಲ್ ಆಗಿದ್ದಾರೆ ಅಂತ ಗೊತ್ತಾಗಿರುತ್ತದೆ ತಕ್ಷಣ ನಾವು ಆರೋಪಿಗಳನ್ನು ಪತ್ತೆ ಮಾಡುವುದಕ್ಕೆ ತಂಡಗಳನ್ನು ರಚನೆ ಮಾಡಿರುತ್ತೇವೆ ನಮ್ಮ ತಂಡಗಳು ಕೇವಲ ನಾಲ್ಕು ಗಂಟೆಗಳಲ್ಲಿ ಇಬ್ಬರು ಆರೋಪಿಗಳನ್ನು ಪತ್ತೆ ಮಾಡಿರ್ತಾರೆ ಇಬ್ಬರು ಆರೋಪಿಗಳು ಕೂಡ ಅಣ್ಣ ತಮ್ಮಂದಿರಾಗಿರ್ತಾರೆ ಇದರಲ್ಲಿ ಏ ಒನ್ ಆರೋಪಿಯ ಹೆಂಡತಿ ಅದೇ ಆಫೀಸಲ್ಲಿ ಕೆಲಸ ಮಾಡ್ತಾ ಇರುತ್ತಾರೆ ಇಂಜುರ್ಡ್ ಪರ್ಸನ್ ಒಟ್ಟಿಗೆ ಅವರು ಕೆಲಸ ಮಾಡ್ತಾ ಇರ್ತಾರೆ ಅವರೊಟ್ಟಿಗೆ ಆತ್ಮೀಯವಾಗಿ ಬರೆಯುತ್ತಿದ್ದಾರೆ ಅನ್ನುವ ಸಂಶಯದೊಂದಿಗೆ ಏವನ್ನು ಇದನ್ನೇ ಪ್ರಶ್ನೆ ಮಾಡಕ್ಕೆ ಹೋಗಿ ಅಲ್ಲಿ ಜಗಳ ಆಗಿ ಕೊಲೆ ಮಾಡುವ ಉದ್ದೇಶದಿಂದ ಚಾಕೋದಿಂದ ಅವರಿಗೆ ಇಂಜುರ್ಡ್ ಪರ್ಸನ್ಗೆ ಇರಿಸಿ ಮರಣ ಹಳ್ಳೆ ಮಾಡಿರುತ್ತಾರೆ ಇಂಜುರ್ಡ್ ಪರ್ಸನ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿ ಅಡ್ಮಿಟ್ ಮಾಡಲಾಗಿ ಮಾಡಲಾಗಿರುತ್ತದೆ ಈಸ್ ಫಾರ್ ಔಟ್ ಆಫ್ ಡೇಂಜರ್ ಒಂದು ಸ್ಟಿಚಸ್ ಆಗಿರುತ್ತದೆ ತಿಳಿಸಲಿದ್ದಾರೆ ಹಾಗೂ ಇಬ್ಬರು ಆರೋಪಿಗಳನ್ನು ನಾವು ವಶಕ್ಕೆ ಪಡೆದು ಎಫ್ಐಆರ್ ದಾಖಲೆ ಮಾಡಿ ತನಿಖೆಯನ್ನು ಇದ್ದೇವೆ ಹಲ್ಲೆಗೆ ಯೂಸ್ ಮಾಡಲಾಗಿದ್ದ ವೆಪನ್ ಅನ್ನು ರಿಕವರ್ ಮಾಡುವ ಪ್ರೊಸೀಸರ್ ಅಲ್ಲಿ ನಾವು ಇದ್ದೇವೆ ನಂಬರ್ ಫಿಫ್ಟಿ ಬಾರ್ ಟ್ವೆಂಟಿ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ అండర్ సెక్షన్ వన్ జీరో నైన్ ఒన్ థర్టీ టూ త్రీ ఫిఫ్టీ టూ అండ్ ఎస్సి ఎస్టీ అట్రాసిటీస్ యాక్ట్ కూడా అట్రాక్ట్ ఆ కేసు సో ఎఫ్ఐఆర్ దాఖలకూ నాము తనిఖ ముతా